ಸರ್, ಚಿನ್ನಿಗೌಡ ಸರ್ ಅವರು ಮಾತಾಡಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಶುಭಾರಂಭ ಇವತ್ತು ರಾಜ್ ಕಪ್ ರಾಜ್ ಕಪ್ ಇವೆಂಟ್ ಪ್ರೋಗ್ರಾಮ್. ಈ ಕಾರ್ಯಕ್ರಮ ಏಳನೇ ಏಳನೇ ವರ್ಷದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಶ್ರೀ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೆ ನೆನಪಿಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಎಲ್ಲರಿಗೂ ಸಂತೋಷದ ವಿಷಯವಾಗಿದೆ. ನಿಜವಾಗ್ಲೂ ಕೂಡ ನಮ್ಮ ಯಾರಪ್ಪ ಅದು ಇವೆಂಟ್ ಮಾಡ್ತಾ ಇರೋದು, ರಾಜೇಶ್ ಗೌಡ ಅವರು, ಬ್ರಹ್ಮ ಅವರು ಬಹಳ ಎಡೆ ಬಿಡದೆ ಸುಮಾರು ಏಳು ವರ್ಷ ಸತತವಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಏಕೆಂದರೆ ಈ ಕಾರ್ಯಕ್ರಮ ಮಾಡಿದ್ರೆ ಸುಲಭವಾದ ಕಾರ್ಯ ಕೆಲಸ ಅಲ್ಲ. ಅಂತ ಕೆಲಸವನ್ನ ನಮ್ಮ ರಾಜೇಶ್ ಬ್ರಹ್ಮ ಅವರು ಮಾಡ್ತಾ ಇದ್ದಾರೆ. ಯಾಕೋ ಅವ್ರು ಹೆಸರು ಹೇಳ್ತಾ ಹೇಳ್ತಾ ಮರ್ತೋಗ್ತಾ ಇದೆ, ಯಾಕೆ ಗೊತ್ತಿಲ್ಲ ನಂಗೆ, ಅರ್ಥವಾಗ್ತಾ ಇಲ್ಲ. ಇರಲಿ, ಒಳ್ಳೇದಾಗಲಿ. ನಿಜವಾಗ್ಲೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಿಮ್ಮ ಈವೆಂಟ್ಸ್ ಚೆನ್ನಾಗಾಗಲಿ, ಸಕ್ಸಸ್ ಆಗಲಿ ಅಂತ ಹೇಳ್ತಾ ನನ್ನದೊಂದು ಕೋರಿಕೆ ಇದೆ, ಹೇಳಿದೆ ನಿಮ್ಗೆ ಆವಾಗಲೇ. ನಾವು ಕೂಡ ನಾವು ಒಂದು ಕಾಲದಲ್ಲಿ ನಮ್ಮ ಸಾರಾಗ ಒಂದು ಕೇಳಿ ಹೇಳ್ತಾ ಇದ್ವಿ, ನಾವೊಂದು ಒಳ್ಳೆ ಕಾಲದಲ್ಲಿ ಒಳ್ಳೆ ಕ್ರಿಕೆಟ್ ಪ್ಲೇಯರು, ಬೌಲರು. ಆದರೆ ನಮಗೂ ಕೂಡ ಒಂದ್ಸಾರಿ after seventy five years, eight years ಆದವರಿಗೆ ಒಂದು ಟೀಮ್ ಮಾಡಪ್ಪ, ನಾವು ಬರ್ತೀವಿ, ಅದೇನು ಹೇಳಪ್ಪ, ನಾವು ನಮಗೂ ಕೂಡ ಆಸೆ ಇದೆ, ಆಸಕ್ತಿ ಇದೆ ಅಂತ ಹೇಳ್ತಾ ನಾನು ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಬಂದಿದ್ದರಿಗೆಲ್ಲ ಕಲಾವಿದರಿಗೆ ಹಾಗೂ ಟೆಕ್ನಿಷಿಯನ್ಸ್ಗೆ ಎಲ್ಲರೂ ಬಂದಿದ್ದೀರ, ನಿಮ್ಗೆಲ್ಲರಿಗೂ ಕೂಡ ನಾನು ಪುನೀತ್ ರಾಜ್ಕುಮಾರ್ ಪರವಾಗಿ, ರಾಜ್ಕುಮಾರ್ ಮನೆಯ ಪರವಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.